ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನು ದಿವ್ಯಾ. ಇವತ್ತು ನಿಮಗೆ green chicken kebab and red chicken kebab ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಇದಕ್ಕೆ ಗ್ರೀನ್ ಚಿಕನ್ ಕಬಾಬ್ಗೆ ಬೇಕಾಗಿರೋವಂಥದ್ದು ಪುದೀನ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಒಂದು ಹತ್ತರಿಂದ ಹದಿನೈದು ಇಲ್ಲ ಇಪ್ಪತ್ತರ ಹಾಕೊಳ್ಳಿ, ಖಾರ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ, ನಿಂಬೆಹಣ್ಣು ಅರ್ಧ ಹೋಳು, ಉಪ್ಪು, ಅರಿಶಿನ ಬೇಕಾಗುತ್ತೆ. ನಂತರ ಇದಕ್ಕೆ ಅಕ್ಕಿ ಹಿಟ್ಟು ಎರಡು ಸ್ಪೂನು, ಕಾರ್ನ್ಫ್ಲೋರ್ ಎರಡು ಸ್ಪೂನು, ಹಾಗೆ ಮೈದಾ ಹಿಟ್ಟು ಎರಡು ಸ್ಪೂನು, ಒಂದು ಸ್ಪೂನಷ್ಟು ಸೋಂಪು, ಹಾಗೆ ಒಂದು ಮೊಟ್ಟೆನ ತೊಗೊಂಡಿದ್ದೀನಿ. ಸೊ ಇದಿಷ್ಟನ್ನು ನಾನು ಈಗ ಗ್ರೈಂಡ್ ಮಾಡ್ಕೊಳ್ಳೋಣ. ಮೊದಲಿಗೆ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪನ್ನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಲ್ಲ, ಸೊ ಅದನ್ನು ಹಾಕ್ತೀನಿ. ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತೀನಿ. ಹೆಚ್ಚು ಮೆಣಸಿನ್ಕಾಯಿ ಹಾಕೋದು ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ನಂತರ ಶುಂಠಿ, ಬೆಳ್ಳುಳ್ಳಿ ಸ್ವಲ್ಪ ಒಂದು ಒಂದು ಟೀ ಸ್ಪೂನಷ್ಟು ನಿಂಬೆಹಣ್ಣನ್ನ ಹಿಂಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಹೆಚ್ಚು ನೀರು ಹಾಕ್ಕೊಳ್ಬೇಡಿ, ನೀರು ನೀರಾದರೆ ಚೆನ್ನಾಗಿರಲ್ಲ. ಸ್ವಲ್ಪ ತಿಕ್ ಪೇಸ್ಟ್ ಇದ್ದರೆ ಬೈಂಡಿಂಗು ಚಿಕನ್ಗೆ ಚೆನ್ನಾಗಿರುತ್ತೆ. ಸೊ ನೋಡ್ಬೋದು, ನಾನು ಈ ಥರ ಗಟ್ಟಿಯಾಗಿ ನಾನು ರುಬ್ಕೊಂಡಿದ್ದೀನಿ. ಸೊ ಇಷ್ಟು ತಿಕ್ನೆಸ್ ಇದ್ದರೆ ಸಾಕಾಗುತ್ತೆ. ಸೊ ಇದೊಂದು ಬೌಲ್ಗೆ ನಾನು ಇದನ್ನು ಏನು ರುಬ್ಬಿದ್ದೀನಲ್ಲ ಗ್ರೀನ್ ಮಸಾಲೆ, ಅದನ್ನು ಶಿಫ್ಟ್ ಮಾಡ್ಕೊತಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಿದ್ದೀನಿ, ಕಲರ್ ನಿಮಗೆ ಚೆನ್ನಾಗಿ ಬರುತ್ತೆ. ಅದಕ್ಕೆ ಉಪ್ಪು ಸ್ವಲ್ಪ ಹಾಕ್ಕೊಳ್ತಿದ್ದೀನಿ. ನಂತರ ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರು, ಎರಡು ಟೇಬಲ್ ಸ್ಪೂನಷ್ಟು ನಿಮಗೆ ಅಕ್ಕಿ ಹಿಟ್ಟು, ಮತ್ತು ಎರಡು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು. ಸೊ ಇದಿಷ್ಟನ್ನು ಹಾಕ್ಕೊಂಡು ನಿಮ್ಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಫುಲ್ಲು ನಿಮಗೆ ಇದಕ್ಕೆ ನೀರೇನು ಉಪಯೋಗಿಸ್ಕೋ ಹಾಗಿಲ್ಲ. ಇದರಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗ್ತಾ ಇದೆಯಲ್ಲ, ಈ ಒಂದು ಪೇಸ್ಟ್ ರೆಡಿ ಆಗುತ್ತೆ. ನಂತರ ಇದಕ್ಕೆ ನಾನು ಮತ್ತೆ ಸೋಂಪು ಏನಿದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಬೈಂಡಿಂಗಲ್ಲಿ ಸಿಗುತ್ತೆ, ಬಾಯಿಗೆ ಚೆನ್ನಾಗಿರುತ್ತೆ. ನಂತರ ಚಿಕನ್ನ ವಾಶ್ ಮಾಡಿರೋ ಚಿಕನ್ನ ಮಿಕ್ಸ್ ಮಾಡಿ ಒಂದು ಮೊಟ್ಟೆನ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಅದಕ್ಕೆ ನಿಮಗೆ ಸೋಂಪು ಬೇಕಿದ್ದರೆ ಹಾಕ್ಕೊಳ್ಬೋದು ಇವಾಗ, ಇಲ್ಲಾಂದರೆ ಆಪ್ಷನಲ್. ನನಗೆ ಇನ್ನು ಸ್ವಲ್ಪ ಬಾಯಿಗೆ ಸಿಗಲಿ ಅಂತ ಇನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಏನಿಲ್ಲ ಅಂದ್ರೂ ಪ್ಲೇಟ್ನ ಮುಚ್ಚಿ ಒಂದು ಫ್ರಿಜ್ಜಲ್ಲಿ ಹಾಫ್ ಆನ್ ಅವರಿಂದ ಒನ್ ಅವರ್ ಇಟ್ಟರೆ ಚೆನ್ನಾಗಿ ಬರುತ್ತೆ. ನಾನು ಇದನ್ನು ಫ್ರಿಜ್ಜಲ್ಲಿ ಇಟ್ಟು ಒನ್ ಅವರ್ ಆಗಿದೆ. ಈಗ ಗ್ಯಾಸ್ ಸ್ಟವನ್ನು ಆನ್ ಮಾಡಿಕೊಂಡು ಆಯಿಲ್ನ ಕಾಯೋಕ್ಕೆ ಇಡ್ತಾಯಿದ್ದೀನಿ. ಸೊ ಈಗ ನಾನೇನು ಆಯಿಲ್ ಕಾದಿದೆ, ಮಿಕ್ಸ್ ಮಾಡಿಕೊಂಡಿರೋಂಥ ಗ್ರೀನ್ ಕಬಾಬ್ ಮಿಕ್ಸ್ಚರ್ನ, ಅಂದರೆ ಎಲ್ಲ ಒಂದೊಂದಾಗಿಯೇ ನಾನು ಎಣ್ಣೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ನೀವು ಹಾಕ್ಕೊಂಡು ಹಾಕೋಬೇಕಾಗತ್ತೆ. ಯಾಕಂದರೆ ಇದು ಬ ಸ್ವಲ್ಪ ಜಾಸ್ತಿ ಆಯಿಲ್ ಬಬಲ್ಸ್ ಬಂದು ಅದು ಚೆಲ್ಲೋಗುವಂಥ ಸಾಧ್ಯತೆ ಇರುತ್ತೆ. ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹಾಕ್ಕೊಳ್ಳಿ. ನಂತರ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ನಿಮಗೆ ಗೊತ್ತಾಗುತ್ತೆ ಕಲರ್ ಟೆಕ್ಸ್ಚರ್ ಹೇಗೆ ಚೇಂಜ್ ಆಗಿದೆ ಅಂತ. ಸೊ ಬೆಂದಿದೆ ಈಗ. ಸೊ ಮೀಡಿಯಮ್ ಉರಿಲೇ ಇದನ್ನು ಬೇಯಿಸ್ಕೊಳ್ಳಿ. ಸೊ ನೋಡ್ತಿರ್ಬೋದು ನೀವು, ತುಂಬಾ ಚೆನ್ನಾಗಿರುತ್ತೆ. ನ್ಯಾಚುರಲ್ಲಾಗಿ ಮನೇಲೇ ಮಾಡ್ಕೊಳ್ಳೋವಂಥ ಗ್ರೀನ್ ಕಬಾಬ್ ಚಿಕನ್ ಇದು. ಇದಕ್ಕೆ ನೀವು ಪೆಪ್ಪರ್ ಬೇಕಾದ್ರೆ ಹಾಕ್ಕೊಳ್ಬೋದು, ಇನ್ನೂ ಸ್ಪೈಸಿಯಾಗಿ ಬೇಕಂದರೆ. ಸೊ ಇದಿಷ್ಟೇ ಸಿಂಪಲ್ಲಾಗಿ ಮನೇಲೇ ಮಾಡ್ಕೊಳ್ಳೋಂಥ ಗ್ರೀನ್ ಚಿಕನ್ನು. ನೆಕ್ಸ್ಟ್ ನಾನು ಇನ್ನು ಮತ್ತೆ ನಿಮಗೆ ರೆಡ್ ಚಿಕನ್ ಹೇ ಕಬಾಬ್ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಒಂದು ಕೆ ಜಿ ಚಿಕನ್ಗೆ ನಾನು ಮನೇಲೇ ಪ್ರಿಪೇರ್ ಮಾಡಿರೋಂತಹದ್ದು ಕಬಾಬ್ ಪುಡಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ, ಒಂದು ಎಗ್ ಬೇಕಾಗುತ್ತಷ್ಟೆ. ನೋಡಿ, ನಾನು ಎರಡು ಟೇಬಲ್ ಸ್ಪೂನಷ್ಟು ಚಿಕನ್ ಪೌಡರ್ ಏನಿದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಖಾರಕ್ಕೆ ಅನುಗುಣವಾಗಿ ಅಚ್ಚ ಖಾರದ ಪುಡಿ ಒಂದು ಟೇಬಲ್ ಸ್ಪೂನು, ಒಂದರಿಂದ ಎರಡು ಟೇಬಲ್ ಸ್ಪೂನ್ ಹಾಕ್ಕೋಬೋದು. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನು, ಒಂದು ಮೊಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಉಪ್ಪನ್ನ ನಾನು ಆ್ಯಡ್ ಮಾಡ್ತಿಲ್ಲ, ಯಾಕಂದರೆ ನಾನು ಚಿಕನ್ ಪೌಡರಲ್ಲೇ ಉಪ್ಪನ್ನ ಇರೋದ್ರಿಂದ ನಾನು ಹಾಕ್ಕೊಳ್ತಿಲ್ಲ. ಕೆಲವೊಬ್ಬರು ಉಪ್ಪು ಬೇಕಿದ್ದರೆ ನೀವು ಆ್ಯಡ್ ಮಾಡ್ಕೋಬೋದು. ಇದನ್ನು ನೀವು ಯಾವ್ದಾದ್ರು ರೆಡಿಮೇಡ್ ಚಿಕನ್ ಪೌಡರ್ ಅದನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಮನೇಲೇ ಮಾಡಿರುವಂಥ ಚಿಕನ್ ಪ ಏನಿದೆ ಕಬಾಬ್ ಪೌಡರ್ನ ಹಾಕ್ಕೊಂಡಿರೋದು. ನೆಕ್ಸ್ಟು ಈ ರೆಸಿಪಿಲಿ ನಾನು ಹೇಗೆ ಪೌಡರ್ ಚಿಕನ್ ಪೌಡ್ರ್ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಸೊ ಇದು ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ನೀವು ಚಿಕನ್ನ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಕರಿಬೇವೇನಿದೆ ಅದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಮ್ಯಾರಿನೇಟ್ ಮಾಡೋಕ್ಕೆ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ half an hour to one hour. ನೋಡ್ತಿರ್ಬೋದು ಗ್ರೀನ್ ಆ್ಯಂಡ್ ರೆಡ್ ಚಿಕನು. ಮತ್ತು ನಾನು ಇದನ್ನು ಫ್ರಿಜ್ಜಿನ ತೆಗೆದು ಹಾಫ್ ಆನ್ ಅವರ್ ಆಗಿದೆ, ಎಣ್ಣೆಯಲ್ಲಿ ಇದನ್ನು ಬಿಟ್ಕೊಳ್ತಾ ಇದ್ದೀನಿ. ಒಂದೊಂದಾಗಿಯೇ ಮಾಮೂಲಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹಾಕ್ಕೊಳ್ಬೇಕು. ಸೊ ನಂತರ ಚೆನ್ನಾಗಿ ಇದು ಬೆಂದಿರುತ್ತೆ, ನೋಡ್ತಿರ್ಬೋದು. ಸಾಫ್ಟ್ ಸ್ಟ್ರಕ್ಚರ್ ಇರೋ ಹಾಗೆ ನೋಡ್ಕೊಳ್ಳಿ. ತುಂಬಾ ಅದನ್ನ ಫ್ರೈ ಮಾಡೋಕ್ಕೋದ್ರೆ ನಿಮಗೆ ಗಟ್ಟಿ ಆಗಿಬಿಡುತ್ತೆ ಕಬಾಬು. ಸೊ ಇಷ್ಟು ಮೀಡಿಯಮ್ ಹದದಲ್ಲಿ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಗ್ರೀನ್ ಚಿಕನ್ನು, ಅದ್ರ ಪಕ್ಕ ರೆಡ್ ಚಿಕನ್ ನೀವೇ ನೋಡ್ತಿರ್ಬೋದು ಕಬಾಬು. ಸೊ ತುಂಬಾ ಚೆನ್ನಾಗಿರುತ್ತೆ, ಒಂದು ಸತಿ ನೀವು ಟ್ರೈ ಮಾಡಿ. ಇದ್ರ ಮೇಲೆ ನೀವು ಪೆಪ್ಪರ್ ಪುಡಿ ಮತ್ತು ಖಾರದ ಪುಡಿ ಬೇಕಿದ್ದರೆ ಹಾಕ್ಕೊಳ್ಬೋದು. ಆಲ್ಮೋಸ್ಟು ಖಾರ ಇರುತ್ತೆ, ನೀವೇನು ಕರೆಕ್ಟಾಗಿ ನಾನು ಹೇಳ್ಕೊಟ್ಟಿರೋವಂಥ ಮೆಥಡಲ್ಲಿ ಹಾಕೋದ್ರಿಂದ. ಇನ್ನು ನಿಮ್ಗೆ ಖಾರ ಬೇಕಿದ್ದರೆ ಪೆಪ್ಪರ್ನ ಇದ್ರ ಮೇಲೆ ಹಾಕ್ಕೊಳ್ಬೋದು. ಸೊ ಒಂದು ಸತಿ ಇದನ್ನು ಟ್ರೈ ಮಾಡಿ, ಎರಡು ಥರನೂ ಕಬಾಬು ಒಂದೇ ಸತಿ ನೀವು ಮಾಡ್ಕೊಳ್ಬೋದು. So thank you so much.